ಕೊಪ್ಪಳ ಜಿಲ್ಲೆಯಾಗಿ ಇಷ್ಟು ವರ್ಷ ಕಳೆದರೂ ಕೊಪ್ಪಳ ಜಿಲ್ಲಾ ಆಸ್ಪತ್ರೆ ಸಮಸ್ಯೆಗಳಿಂದ ಮುಕ್ತಿಯಾಗಿಲ್ಲ. ಕೊಪ್ಪಳ ಜಿಲ್ಲಾ ಆಸ್ಪತ್ರೆ KMC ಗ್ರೇಡ್ನಲ್ಲಿದ್ದರೂ ನಾಗರಿಕರಿಗೆ ಹಾಗೂ ರೋಗಿಗಳಿಗೆ ಯಾವುದೇ ಕನಿಷ್ಠ ಸೌಲಭ್ಯಗಳು ಕೂಡ ದೊರಕುತ್ತಿಲ್ಲ. ಎಲ್ಲ ಇಕ್ವಿಪ್ಮೆಂಟ್ಗಳು ಇದ್ದರೂ ಕೂಡ ರೋಗಿಗಳನ್ನು ಹೊರಗಡೆಗೆ ಸ್ಕ್ಯಾನಿಂಗ್ ಹಾಗೂ ಎಕ್ಸ್ರೇಗೆ ಕಳಿಸುತ್ತಾರೆ. ಹಾಗೂ ಚೀಟಿ ಮಾಡುವ ಕೌಂಟರ್ಗಳು ಸಾಕಷ್ಟು ಇರದ ಕಾರಣ ಕೊಪ್ಪಳ ಜಿಲ್ಲಾ ಆಸ್ಪತ್ರೆಗೆ ಬರುವ ರೋಗಿಗಳು ಚೀಟಿ ಮಾಡಿಸಲು ಒಂದು ದಿನ ಹಾಗೂ ಚಿಕಿತ್ಸೆ ಪಡೆಯಲು ಒಂದು ದಿನ ಬರಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ವೈದ್ಯರಂತೂ ಕೇಳುವರೇ ಇಲ್ಲ. ವೈದ್ಯರ ಸಂಖ್ಯೆ ತೀರಾ ಕೆಳಮಟ್ಟದಲ್ಲಿದೆ. ಮ್ಯಾನೇಜ್ಮೆಂಟ್ ಮಾಡುವ DHOನ ಇದರ ಬಗ್ಗೆ ಕೇಳಿದರೆ ಸರ್ಕಾರವನ್ನೇ ಕೇಳಬೇಕು ಎನ್ನುತ್ತಾರೆ. ಇದು ಸರ್ಕಾರದ ಸಮಸ್ಯೆಯೋ ಅಥವಾ ಇಲ್ಲಿ ಮ್ಯಾನೇಜ್ಮೆಂಟ್ ಮಾಡುವ ಅಧಿಕಾರಿಗಳ ಸಮಸ್ಯೆಯೋ ಗೊತ್ತಾಗುತ್ತಿಲ್ಲ. ಇಲ್ಲಿಯ ನೈಜ ಪರಿಸ್ಥಿತಿ ಹೇಗಿದೆ ಅನ್ನುವುದನ್ನು ನಿಮಗೆ ತೋರಿಸ್ತೀವಿ ನೋಡಿ. ಕೊಪ್ಪಳ ಜಿಲ್ಲಾ ಆಸ್ಪತ್ರೆಯ ಪರಿಸ್ಥಿತಿಯನ್ನ ಖುದ್ದಾಗಿ ನೀವೇ ನೋಡಿ. ಎಷ್ಟೊಂದು ಜನಗಳು ಜಿಲ್ಲಾ ಆಸ್ಪತ್ರೆಯನ್ನು ನಂಬಿಕೊಂಡು ತಮ್ಮ ರೋಗವನ್ನು ಗುಣಪಡಿಸಿಕೊಳ್ಳಲು ಇಲ್ಲಿಗೆ ಬರುತ್ತಾರೆ. ಆದರೆ ಕೊಪ್ಪಳ ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳು ತಾವು ಯೋಚನೆ ಮಾಡಿದಂತೆ ಅಲ್ಲಿ ಇಲ್ಲ ಎನ್ನುವುದು ರೋಗಿಗಳಿಗೂ ಕೂಡ ಗೊತ್ತಿಲ್ಲ. ನೋಡಿ, ಕೊಪ್ಪಳ ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳು ಚೀಟಿ ಪಡೆಯಲು ಹೇಗೆ ಎಣಗಾಡುತ್ತಿದ್ದಾರೆ ಎಂದು. ಹಾಗೂ ಕೊಪ್ಪಳ ಜಿಲ್ಲಾ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯಗಳು ಇವೆ ಎಂಬ ಬೋರ್ಡನ್ನು ಹಾಕಿದ್ದಾರೆ ಹೊರತು ಇಲ್ಲಿ ಯಾವ ಸೌಲಭ್ಯಗಳು ಕೂಡ ಇಲ್ಲ. ಡಾಕ್ಟರ್ಗಳು ಕೂಡ ಕೈಗೆ ಸಿಗೋದೇ ಇಲ್ಲ. ನೋಡಿ, ಡಾಕ್ಟರ್ಗಳ ಕೊಠಡಿ ಮಾತ್ರವಿದೆ, ಒಳಗಡೆ ಡಾಕ್ಟರ್ ಇಲ್ಲ. ರೋಗಿಗಳು ಚೀಟಿ ಪಡೆಯಲು ದುಸ್ಸಾಹಸ ಪಡಬೇಕಾಗಿದೆ ಹಾಗೂ ಪರಸ್ಪರ ಜಗಳ ಮಾಡಿಕೊಂಡು ಚೀಟಿಯನ್ನು ಪಡೆಯುವಂಥ ಪರಿಸ್ಥಿತಿಯನ್ನ ಈ ಜಿಲ್ಲಾ ಆಸ್ಪತ್ರೆ ತಂದು ಇಟ್ಟಿದೆ. ಜನಗಳು ಚೀಟಿ ಪಡೆಯೋದಕ್ಕೋಸ್ಕರ ಯಾವ ರೀತಿ ಎಣಗಾಡುತ್ತಿದ್ದಾರೆ ನೀವೇ ನೋಡಿ.
ಅದೆಲ್ಲ ಬೇಡ, ಹಿಂದೆ ಬಾ.
ಇಲ್ಲಿ ನೋಡಿ, ಚೀಟಿ ಪಡೆದ ರೋಗಿಗಳು ಡಾಕ್ಟರ್ಗೋಸ್ಕರ ಕಾಯುತ್ತಾ ಎಷ್ಟೊಂದು ಕಷ್ಟವನ್ನು ಅನುಭವಿಸುತ್ತಿದ್ದಾರೆ ಎನ್ನುವುದನ್ನು ನೀವು ನೋಡ್ತಾ ಇದ್ದೀರಿ. ಈ ಜಿಲ್ಲಾ ಆಸ್ಪತ್ರೆಗೆ ಬಗ್ಗೆ ಏನು ಹೇಳ್ತೀರಿ?